ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೈವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ, ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರೆಂದು ನಾನು ನಂಬುತ್ತಾ ಇದ್ದೇನೆ. ಪ್ರಿಯ ಸಹೋದರಿ ಸಹೋದರ, ಇವತ್ತಿನ ವಾಕ್ಯವು ಖಂಡಿತವಾಗಿ ಕೆಲವರ ಜೀವಿತದಲ್ಲಿ ಅರ್ಥವನ್ನು ಕೊಟ್ಟು ಬದಲಾವಣೆಯನ್ನು ತಂದು ಆಶೀರ್ವಾದವನ್ನು ತರಲಿಕ್ಕೆ ಸಾಧ್ಯವಾದಂಥ ಒಂದು ವಾಕ್ಯವಾಗಿರುತ್ತದೆ ಎಂದು ನಾನು ನಂಬುತ್ತಾ ಇದ್ದೇನೆ. ಪ್ರತಿದಿನ Devara Vaakya ಕೇಳುತ್ತಾ ಇದ್ದೀರಲ್ವಾ? ಆತನ ಸ್ವರವು ಈ ಹೊತ್ತು ಕೂಡ ನಿಮಗೆ ಕೇಳಿಸಲೇ ದೇವರ ವಾಕ್ಯವು ನಿಮಗೂ ನಿಮ್ಮ ಕುಟುಂಬಕ್ಕೂ ಆಶೀರ್ವಾದವನ್ನು ತರಲಿ. ಪ್ರಿಯ ದೇವಜನವೇ, ಉಪ್ಪು ಅಂದಮೇಲೆ ರುಚಿ ಇರಬೇಕು, ಜೇನುತುಪ್ಪ ಅಂದಮೇಲೆ ಸಿಹಿ ಇರಬೇಕು ಅಲ್ವಾ? ಉಪ್ಪು ರುಚಿ ಇಲ್ಲದೆ ಹೋದರೆ, ಜೇನುತುಪ್ಪದಲ್ಲಿ ಸಿಹಿ ಇಲ್ಲದೆ ಹೋದರೆ ಏನು ಪ್ರಯೋಜನ? ಒಂದು ವೇಳೆ ಸುವಾಸನೆ ಭರಿತವಾದ ತೈಲದಲ್ಲಿ ಸುವಾಸನೆಯೇ ಇಲ್ಲದೆ ಹೋದರೆ ಏನು ಪ್ರಯೋಜನ? ರುಚಿಕರವಾದ ಆಹಾರದಲ್ಲಿ ರುಚಿ ಇಲ್ಲದೆ ಹೋದರೆ ಏನು ಪ್ರಯೋಜನ? ಇದೇನು ಪಾಸ್ಟರ್ ಹೀಗೆ ರೀತಿ ಹೇಳ್ತಾ ಇದ್ದೀರಿ ಅಂತ ಅಂದುಕೊಳ್ತಾ ಇದ್ದೀರಾ? ಪ್ರಿಯ ದೇವಜನವೇ, ನಾವು ಎದುರು ನೋಡುವಂಥ ರುಚಿ, ಸಿಹಿ, ಸುವಾಸನೆ ಎಲ್ಲವೂ ಇರಬೇಕು. ಅದೇನಾದರೂ ಹೋದರೆ ಯಾವ ಪ್ರಯೋಜನವೂ ಇಲ್ಲ. ಹಾಗೆಯೇ ನಮ್ಮ ಜೀವಿತಗಳು ಕೂಡ ಸಿಹಿಯಾಗಿಯೂ ರುಚಿಯಾಗಿಯೂ ಸುವಾಸನಭರಿತವಾಗಿಯೂ ಇರಬೇಕು. ಯಾವಾಗ ಇಲ್ಲದೆ ಹೋಗುತ್ತದೆ ಎಂಬುದನ್ನು ಕೂಡ ನಾವು ಇವತ್ತು ದೇವರ ವಾಕ್ಯದಲ್ಲಿ ನೋಡಿಕೊಳ್ಳುವಂಥವರಾಗಿರೋಣ. ಇವತ್ತಿನ ಮುಖ್ಯವಾದ ದೇವರ ವಾಕ್ಯವು ಯೆರೆಮೀಯನ ಗ್ರಂಥ ನಲವತ್ತ ಎಂಟನೇ ಅಧ್ಯಾಯ ಹನ್ನೊಂದನೆಯ ವಾಕ್ಯವನ್ನು ಓದಿಕೊಳ್ಳೋಣ. ಮೋವಾಬು ಚಿಕ್ಕತನದಿಂದಲೂ ನೆಮ್ಮದಿಯಾಗಿದೆ, ಅದು ಮಡ್ಡಿಯ ಮೇಲೆ ನಿಂತಿರುವ ದ್ರಾಕ್ಷಾರಸದಂತಿದೆ. ಅದನ್ನು ಪಾತ್ರೆಯಿಂದ ಪಾತ್ರೆಗೆ ಯಾರೂ ಒಯ್ಯಲಿಲ್ಲ, ಅದು ಸೆರೆಗೆ ಹೋಗಲಿಲ್ಲ. ಆದ ಕಾರಣ ಅದರ ರುಚಿಯು ಅದರಲ್ಲಿದೆ, ಅದರ ವಾಸನೆಯು ಬೇರ್ಪಡಲಿಲ್ಲ. ಪ್ರಿಯ ದೇವಜನವೇ, ಈ ವಾಕ್ಯ ಸ್ವಲ್ಪ ನಿಮಗೆ ಕಠಿಣವಾಗಿರುವುದು ಅರ್ಥ ಮಾಡಿಕೊಳ್ಳಲಿಕ್ಕೆ, ಆದರೆ ಅದರ ಭಾವ ಮಾತ್ರ ನಿಮಗೀಗಾಗಲೇ ಅರ್ಥವಾಗಿದೆ. ಇಲ್ಲಿ ಮಾತಾಡುತ್ತಿರುವುದು ಮೋವಾಬಿನ ಕುರಿತಾಗಿ, ಒಂದು ಸ್ಥಳದ ಕುರಿತಾಗಿ ಮಾತನಾಡ್ತಾ ಇದೆ. ನೀವು ನಾನು ನಮ್ಮನ್ನ ಈ ಮೋವಾಬಿಗೆ ಹೋಲಿಕೆ ಮಾಡಿಕೊಂಡರೆ, ಈ ಮೋವಾಬೆಂಬ ಸ್ಥಳಕ್ಕೆ ನಮ್ಮನ್ನ ಹೋಲಿಕೆ ಮಾಡಿಕೊಂಡರೆ ನಿಮಗೆ ಅರ್ಥವಾಗುತ್ತದೆ. ಹೋಗುತ್ತಾ ಹೋಗುತ್ತಾ ಸಂದೇಶ ನಿಜವಾಗಿಯೂ ರಸವತ್ತಾಗಿರುತ್ತದೆ, ಆಶೀರ್ವಾದಕರವಾಗಿರುತ್ತದೆ. ದಯಮಾಡಿ ಶಾಂತವಾಗಿದ್ದುಕೊಂಡು ಕರ್ತನ ವಾಕ್ಯವನ್ನು ಕೇಳಿಸಿಕೊಳ್ಳಿರಿ. ದೇವರಿಗೆ ಸ್ತೋತ್ರ.
ನೋಡಿ, ಈ ವಾಕ್ಯವು ಹೇಳುತ್ತಾ ಇದೆ, ಮೋವಾಬು ಚಿಕ್ಕತನದಿಂದಲೂ ನೆಮ್ಮದಿಯಾಗಿದೆ ಅಂತ ಹೇಳ್ತಾ ಇದೆ. ಕೆಲವು ಸಹೋದರಿಯರು ನನಗೆ ಹೇಳಿದ್ದನ್ನು ನಾನು ಕೇಳಿಸ್ಕೊಂಡಿರ್ತೇನೆ. ನಮ್ಮ ತಂದೆ ತಾಯಿಯ ಮನೆಯಲ್ಲಿ, ಹುಟ್ಟಿದ ಮನೆಯಲ್ಲಿ ನನ್ನನ್ನು ಗಿಣಿ ಥರ ಸಾಕಿದರು ಅಲ್ವಾ? ಗಿಣಿ ಥರ ಸಾಕ್ತಾ ಇದ್ರು. ಹೌದು ದೇವಜನವೇ, ತಂದೆ ತಾಯಿಗಳು ಮಕ್ಕಳನ್ನು ಬಹಳ ಜಾಗರೂಕತೆಯಿಂದ, ಪ್ರೀತಿಯಿಂದ, ತುಂಬ ಚೆಲ್ಲವಾಗಿ, ಸೊ ಆ ರೀತಿಯಾಗಿ ಹೇಳ್ತಾರೆ, ಮುದ್ದಾಗಿ, ಬಹಳ ಅನ್ಯೋನ್ಯ ಪ್ರೀತಿಯಿಂದ ಮಕ್ಕಳನ್ನು ಸಾಕ್ತಾ ಇರ್ತಾರೆ. ಒಂದು ಸಾರಿಯ ಮಕ್ಕಳು ಬೆಳೆದು ಮದುವೆಯಾಗಿ ಹೋದರು, ಬೆಳೆದು ಕೆಲಸಕ್ಕೆ ಹೋದರು, ಬೆಳೆದು ಮನೆಯನ್ನು ಬಿಟ್ಟು ಹೊರಗಡೆ ಹೋದರು ಅಂದರೆ ತಪ್ಪಿ ಹೋದ ಕುಮಾರನ ಜೀವಿತದ ಹಾಗೆ ಯೋಚನೆ ಮಾಡಿ ನೋಡ್ತಾನೆ, ಅಯ್ಯೋ ನನ್ನ ತಂದೆಯ ಮನೆ ಹೆಂಗಿರ್ತಾ ಇತ್ತು. ಕೆಲವು ಸಾರಿ ಕೆಲವು ಬೈಗಳ, ಕೆಲವು ತೊಂದರೆಗಳನ್ನು ಬಿಟ್ಟರೆ ಊಟಕ್ಕೂ ಬಟ್ಟೆಗೂ ಇರ್ಲಿಕ್ಕೂ ಕಷ್ಟ ಅಂದಾಗಲೂ ರೋಗ ಅಂದಾಗಲೂ ಸ್ಪಂದಿಸುವ ಹೃದಯಗಳು, ಸಹಾಯ ಮಾಡುವ ಕೈಗಳು ನನಗಿರ್ತಾ ಇದ್ವಲ್ವಾ ಅಂತ ಅಂದುಕೊಳ್ತಾ ಇರ್ತೇವೆ. ಸರಿ, ಈಗ ನೋಡಿ, ಈ ಮೋವಾಬು ಚಿಕ್ಕತನದಿಂದಲೂ ನೆಮ್ಮದಿಯಾಗಿತ್ತು ಅಂತ ಹೇಳ್ತಾ ಇದೆ. ಅದು ಮಡ್ಡಿಯ ಮೇಲೆ ನಿಂತಿರುವ ದ್ರಾಕ್ಷಾರಸದಂತಿದೆ ಅಂತ ಹೇಳ್ತಾ ಇದೆ. ದ್ರಾಕ್ಷಾರಸ ಅನ್ನುವಂಥದ್ದು ಒಂದು ಶ್ರೇಷ್ಠವಾದಂಥ ಪಾನೀಯ. ಅದನ್ನು ಯಾರು ಕೂಡ ಬೇಡದೇ ಇರುವ ಸ್ಥಳಗಳಿಗೂ ಬೇಕಾಬಿಟ್ಟು ಇಡುವುರಲ್ಲ. ನಮ್ಮ ನಮ್ಮ ಜಾಗದಲ್ಲಿ ಆದರೆ ಒಳ್ಳೆಯ ಬೆಲೆಯುಳ್ಳ ಪದಾರ್ಥಗಳನ್ನು ಹೇಗೆ ಶೇಖರಣೆ ಮಾಡಿಡುತ್ತಾರೋ ದ್ರಾಕ್ಷಾರಸವನ್ನು ಅಲ್ಲಿ ಹಾಗೆ ಶೇಖರಣೆ ಮಾಡಿಡುತ್ತಾ ಇದ್ದಾರೆ. ಅಂದರೆ ಈ ಮೋವಾಬು ಆ ರೀತಿಯಾಗಿ ಶ್ರೇಷ್ಠವಾದಂಥದ್ದಾಗಿದೆ. ಅದನ್ನು ಪಾತ್ರೆಯಿಂದ ಪಾತ್ರೆಗೆ ಯಾರೂ ಒಯ್ಯಲಿಲ್ಲ. ನಿಮಗೆ ಗೊತ್ತಿದೆ, ಕೆಲವರು ಹೇಳ್ತಾರೆ, ನನಗೆ ಗೊತ್ತಿಲ್ಲ ಅಷ್ಟಾಗಿ, ಅಡಿಗೆ ಮಾಡಿದ ಮೇಲೆ ಏನಾದರೂ ಸೌಟು, ಅಂದರೆ ಅದನ್ನು ತೆಗೆದುವ ಅನ್ನದ ಕೈ ಇಲ್ಲವೇ ಏನಾದರೂ ಸೌಟು ತೆಗೆದು ಅದರಲ್ಲಿ ಇಡುವುದು, ತಿರುಗಿ ಈ ಕಡೆ ಆ ಕಡೆ ಮಾಡ್ತಾ ಇದ್ರೆ ಅದು ಬೇಗನೆ ಕೆಟ್ಟು ಹೋಗ್ತದೆ. ಆದರೆ ಅದು ಇರುವ ಸ್ಥಿತಿಯಲ್ಲೇ ಚೆನ್ನಾಗಿ ಇಟ್ಟಿದ್ರೆ ಏನೂ ಆಗಲ್ಲ. ಅದನ್ನು ಕಲಸುವುದು, ಮಿಕ್ಸ್ ಮಾಡೋದು ಎಲ್ಲ ಮಾಡಬಾರ್ದು. ಅನ್ನ ತೆಗೆಯುವಾಗಲೂ ಕೆಲವರು ಹೇಳ್ತಾರೆ, ನನಗೆ ಗೊತ್ತಿಲ್ಲ, ಒಂದು ಕಡೆಯಿಂದ ತೆಗೆದರೆ ಉಳಿದ ಅನ್ನ ಏನು ಕೆಡೋದಿಲ್ಲ. ಆದರೆ ನಾವು ಹಾಕಿ ಕಲಸಿ ಏನೋ ಮಾಡಿ ಎತ್ತು ಬಿಟ್ಟರೆ ಅದು ಕೆಟ್ಟು ಹೋಗ್ತದೆ. ಈಗ ಮೋವಾಬಿನ ವಿಷಯದಲ್ಲಿ Devara Vaakya ಹೀಗೆ ಹೇಳ್ತಾ ಇದೆ, ಅದನ್ನು ಪಾತ್ರೆಯಿಂದ ಪಾತ್ರೆಗೆ ಒಯ್ಯಲಿಲ್ಲ, ಅದು ಸೆರೆ ಹೋಗಲಿಲ್ಲ. ಆದ ಕಾರಣ ಆದ ಕಾರಣ ಅದರ ರುಚಿಯು ಅದರಲ್ಲಿದೆ, ಅದರ ವಾಸನೆಯೂ ಬೇರ್ಪಡಲಿಲ್ಲ. ಸೊ ಈಗ ಇದನ್ನು ಹೋಲಿಕೆ ಮಾಡುವಾಗ ಈ ಮೇಲಿನ ಕಾರ್ಯಗಳನ್ನು ಮಾಡದೇ ಇರುವುದರಿಂದ ಅದರ ರುಚಿಯೂ ಬದಲಾಗಲಿಲ್ಲ, ಅದರ ವಾಸನೆಯು ಕೂಡ ಹೋಗಲಿಲ್ಲ. ಇವತ್ತು ಈ ರೀತಿಯಾಗಿ ನಮಗೆ ಆತ್ಮೀಕ ಪಾಠವನ್ನು ನಾವು ಇದರಿಂದ ಕಲಿಯಬೇಕಾಗಿದೆ, ಕಲಿಯಬಹುದಾಗಿದೆ ಪ್ರಿಯ ದೇವಜನವೇ. ಹೌದು, ಇವತ್ತು ನಿಮ್ಮ ನನ್ನ ಜೀವಿತ ನೆಮ್ಮದಿಯಾಗಿ ಇಲ್ಲವಾ? ನಿಮ್ಮ ನಮ್ಮ ಜೀವಿತ ಶ್ರೇಷ್ಠವಾಗಿಲ್ಲವಾ? ನಿಮ್ಮ ನಮ್ಮ ಜೀವಿತ ಒಂದು ಸ್ಥಿರವಾದ ಸ್ಥಳದಲ್ಲಿ ನಮ್ಮನ್ನು ಇಟ್ಟಿಲ್ಲವಾ?
ಕೆಲವು ಸಾರಿ ಕೆಲವರು ಹೇಳ್ತಾರೆ, ನನಗೆ ತಂದೆ ತಾಯಿಯ ಮನೆಯಲ್ಲಿದ್ದ ನೆಮ್ಮದಿ ಇಲ್ಲಿ ಇಲ್ಲ, ಸಣ್ಣ ಪ್ರಾಯದಲ್ಲಿದ್ದ ನೆಮ್ಮದಿ ನನಗೀಗ ಇಲ್ಲ, ಸ್ವಲ್ಪ ಏನೋ ಆದಾಯ ಬರುತ್ತಿದ್ದಂಥ ಆ ಸಮಯದಲ್ಲಿದ್ದ ನೆಮ್ಮದಿ ನನಗೀಗಿಲ್ಲ, ನನ್ನ ನೆಮ್ಮದಿಯನ್ನೆಲ್ಲ ನಾನು ಕಳ್ಕೊಂಡಿದ್ದೇನೆ. ಒಂದು ವೇಳೆ ನಿಮ್ಮ ಜೀವಿತದಲ್ಲಿ ನೆಮ್ಮದಿಯನ್ನು ಕಳ್ಕೊಂಡಿರಬಹುದು, ದ್ರಾಕ್ಷಾರಸದಂತೆ ಶ್ರೇಷ್ಠತೆ ಇಲ್ಲದೆ ಹೋಗಬಹುದು, ಎಲ್ಲರೂ ನಿಮ್ಮನ್ನು ಕೇವಲವಾಗಿ ನೋಡುತ್ತಾ ಇರಬಹುದು. ಮೊದಲಿದ್ದ ಘನತೆ, ಗೌರವ, ಆಶೀರ್ವಾದ ಆ ಯಾವುದು ಕೂಡ ನಿಮಗೆ ಇವತ್ತಿಲ್ಲದೆ ಇರಬಹುದು. ಮೂರನೇದಾಗಿ, ನಿಮ್ಮನ್ನು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಕಳಿಸ್ತಾ ಇರಬಹುದು. ಕೆಲವು ಸಾರಿ ಟ್ರಾನ್ಸ್ಫರ್ಗಳು, ಕೆಲವು ಸಾರಿ ಆಫೀಸ್ಗಳಲ್ಲಿ ನಿಮ್ಮನ್ನ ಅದು ಮಾಡು ಇದು ಮಾಡು ಅಂತ ನಿಮ್ಮನ್ನು ಗೋಳೈಕೊಳ್ತಾ ಇರಬಹುದು. ನಿಮ್ಮನ್ನು ಒಂದು ಕಡೆ ಇರುವುದಕ್ಕೆ ಬಿಡುವುದಿಲ್ಲ. ಒಂದು ವೇಳೆ ಈ ವಾಕ್ಯಕ್ಕೆ ವಿರುದ್ಧವಾಗಿ ಹೇಳ್ತಾ ಇರೋದು ನಾನು, ನಿಮ್ಮ ಜೀವಿತ ಮೋವಾಬಿನಂತೆ ಇಲ್ಲದೆ ಹೋದರೆ ನೆಮ್ಮದಿ ಇಲ್ಲ, ಗೌರವ ಇಲ್ಲ, ಈ ಕಡೆಯಿಂದ ಆ ಕಡೆಗೆ ನಿಮ್ಮನ್ನ ನಾ ಹೇಳ್ತಾ ಮಾಡ್ತಾ ಇದ್ರೆ ಅದು ಸೆರೆ ಹೋಗಲಿಲ್ಲ. ಒಂದು ವೇಳೆ ನೀವು ಸ್ವತಂತ್ರವೇ ಇಲ್ಲದೆ ದಾಸತ್ವದಲ್ಲಿ ಇದ್ದ ಹಾಗೆ ನೀವು ಇದ್ದರೆ, ನಿಮ್ಮ ರುಚಿಯನ್ನು ಇವತ್ತು ನೀವು ಕಳ್ಕೊಂಡಿದ್ರೆ, ನಿಮ್ಮ ವಾಸನೆ ನಿಮ್ಮಲ್ಲಿ ಇಲ್ಲದೆ ಹೋಗಿದ್ರೆ, Devara Vaakya ಏನು ಹೇಳುತ್ತದೆ ಎಂಬುದನ್ನು ನಾವು ಸ್ವಲ್ಪ ಗಮನಿಸಿ ತಿಳ್ಕೊಳ್ಳೋಣ ಪ್ರಿಯ ದೇವಜನವೇ. ಯಾಕೆ ಇದರ ಬಣ್ಣ ಬದಲಾಗಲಿಲ್ಲ, ಇದರ ವಾಸನೆ ಬೇರ್ಪಡಲಿಲ್ಲ, ಯಾಕೆ ಇದರ ರುಚಿ ಬದಲಾಗಲಿಲ್ಲ? ಯಾಕೆ ರುಚಿ, ಮುಖ್ಯವಾಗಿ ರುಚಿಯು ವಾಸನೆಯು ಬೇರ್ಪಡಲಿಲ್ಲ ಎಂದು ಹೇಳುತ್ತಾ ಇದೆ. ಯಾಕೆ? ಯಾಕೆಂದರೆ ಈ ಮೋವಾಬು ದೇವರ ಪ್ರೀತಿಯಲ್ಲಿ ನೆಲೆಗೊಂಡಿದೆ, ದೇವರನ್ನ ಆಶ್ರಯಿಸಿದೆ. ಹಾಲೆಲೂಯಾ. ದೇವಜನ, ಇವತ್ತು ನೀವು ನಾನು ನಿಜ ಹೇಳಬೇಕಾದ್ರೆ Devara Vaakya ಹೇಳುತ್ತದೆ, ಯಾವನಾದರೂ ಕ್ರಿಸ್ತನಲ್ಲಿದ್ದರೆ ಅಂತ ಪ್ರಾರಂಭಿಸಿ, ನೀನು ನನ್ನನ್ನು ಪ್ರೀತಿಸಿದರೆ ನಾನು ನಿನ್ನನ್ನು ಪ್ರೀತಿಸುತ್ತೇನೆ, ನನ್ನ ಪ್ರೀತಿಯಿಂದ ನಿನ್ನನ್ನು ಅಗಲಿಸಲಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಆಮೇನ್. ನನ್ನ ಪ್ರಿಯ ದೇವಜನವೇ, Devara Vaakya ಹೇಳುತ್ತದೆ, ನನ್ನ ಪ್ರೀತಿಯಿಂದ ನಿಮ್ಮನ್ನು ಅಗಲಿಸಲಿಕ್ಕೆ ದೇವದೂತರುಗಳಾಗಲಿ, ದುಷ್ಟನಾಗಲಿ, ಅರಸರುಗಳಾಗಲಿ, ಪರಿಸ್ಥಿತಿಗಳಾಗಲಿ, ರೋಗಗಳಾಗಲಿ, ನನ್ನ ಪ್ರೀತಿಯಿಂದ ನಿಮ್ಮನ್ನು ಅಗಲಿಸಲಿಕ್ಕೆ ಯಾರಿಗೆ ಸಾಧ್ಯ ಎಂದು Bible ನಮ್ಮನ್ನು ಪ್ರಶ್ನೆ ಮಾಡುತ್ತದೆ. ಇವತ್ತು ದೇವಜನವೇ, ಕೆಲವು ಸಾರಿ ಈ ಒಂದು ಮೋವಾಬಿನ ರುಚಿಯು ಮಾರ್ಪಡದೆ, ಇದರ ಒಂದು ವಾಸನೆಯು ಬೇರ್ಪಡದೆ ಇರಲಿಕ್ಕೆ ಕಾರಣ, ಮುಖ್ಯವಾಗಿರುವಂಥ ಕಾರಣ, ಒಂದು ಕಾರಣ, ಅದು ಸೆರೆ ಹೋಗಲಿಲ್ಲ. ಮುಖ್ಯವಾದ ಒಂದು ಕಾರಣ, ಎಷ್ಟೋ ಕಾರಣಗಳಿದಾವೆ, ಅದು ಸೆರೆ ಹೋಗಲಿಲ್ಲ. ಸೆರೆ ಹೋಗುವುದಂದ್ರೆ ಏನರ್ಥ? ದಾಸತ್ವಕ್ಕೆ ಬಿದ್ದೋಗುವುದು, ಶತ್ರುವಿನ ಕೈಗೆ ಬಿದ್ದೋಗುವುದು, ಕೆಟ್ಟವರ ಕೈಗೆ ಸಿಕ್ಕಿ ಬೀಳುವುದು ಅಲ್ವಾ, ದುಷ್ಟನ ಸಾಂಗತ್ಯಕ್ಕೆ ಒಳಗಾಗುವುದು. ಇದು ಒರಿಜಿನಾಲಿಟಿ. ಒರಿಜಿನಾಲಿಟಿ ಅಂದರೆ ಅಸಲಿ ರುಚಿ, ಅಸಲಿ ವಾಸನೆ ಕಳ್ಕೊಳ್ಳದೆ ಇರಬೇಕಾದರೆ ಅದು ಅಲ್ಲೇ ಇರಬೇಕು. ಒಂದು ಮಲ್ಲಿಗೆ ಹೂವು ಮಲ್ಲಿಗೆ ಗಿಡದಲ್ಲಿರುವಾಗ ಅದರ ವಾಸನೆ ಅದು ಬೇರೆ ಲೆವೆಲ್ ಅಲ್ವಾ? ಯಾಕೆಂದರೆ ಆ ಗಿಡದಲ್ಲಿರುವಾಗ ಅದರ ವಾಸನೆ ಇನ್ನೂ ಪರಿಣಾಮ ಪರಿಮಳ ಬೀರ್ತಾ ಇರ್ತದೆ. ಅದನ್ನು ಜಜ್ಜಿದರೆ, ಅದನ್ನು ಕಿತ್ತು ಎಲ್ಲೋ ಬಿಸಾಡಿದರೆ ಒಂದು ಚರಂಡಿಯಲ್ಲೆಲ್ಲಾದರೂ ಅದರ ವಾಸನೆ ಅದು ಕಳ್ಕೊಳ್ಳುತ್ತದೆ. ಅಂದರೆ ನಾನು ಹೇಳುವುದು, ನಮ್ಮ ಅಸಲಿ ಸ್ಥಿತಿ, ನಮ್ಮ ಒರಿಜಿನಾಲಿಟಿ ನಾವು ಕಾಪಾಡಿಕೊಳ್ಳುವುದಾದರೆ ನಮ್ಮ ದೇವರು ನಮ್ಮನ್ನು ಖಂಡಿತ ರುಚಿಕರವಾಗಿಯೂ ಖಂಡಿತ ನಮ್ಮನ್ನು ಸುವಾಸನ ಭರಿತವಾಗಿಯೂ ಇಡಲಿಕ್ಕೆ ಸಾಧ್ಯವುಳ್ಳಂಥ ಕರ್ತನಾಗಿದ್ದಾನೆ. ಎಷ್ಟೋ ಜನರು ತಮ್ಮ ರುಚಿಯನ್ನು ಕಳ್ಕೊಂಡಿದ್ದಾರೆ, ವಾಸನೆಯನ್ನು ಕಳ್ಕೊಂಡಿದ್ದಾರೆ. ಕಾರಣ ಏನು ಗೊತ್ತಾ? ಕೆಲವರಿಗೆ ದಾಸರಾಗಿದ್ದಾರೆ, ಕೆಲವು ಮನುಷ್ಯರಿಗೆ ದಾಸರಾಗಿದ್ದಾರೆ, ಕೆಲವು ಕೆಲಸಗಳಿಗೆ ದಾಸರಾಗಿದ್ದಾರೆ, ಕೆಲವು ಪರಿಸ್ಥಿತಿಗಳಿಗೆ ದಾಸರಾಗಿದ್ದಾರೆ. ಇವತ್ತು ನೀವು ನಾನು ಸೆರೆ ಹೋದರೆ, ಈ ಮೋವಾಬು ಸೆರೆ ಹೋಗದೇ ಇರುವುದರಿಂದ ಇದರ ರುಚಿ ಬದಲಾಗಲಿಲ್ಲ, ಇದರ ವಾಸನೆ ಬೇರ್ಪಡಲಿಲ್ಲ ಅಂತ ಹೇಳ್ತದೆ. ಮುಖ್ಯವಾಗಿ ಇದನ್ನು ಅರ್ಥ ಮಾಡಿಕೊಳ್ಳಬೇಕಾದ್ರೆ, ನಾವೇನಾದರೂ ಶತ್ರುವಿನ ಕೈಗೆ ಸಿಕ್ಕಿ ಬಿದ್ದರೆ ಶರೀರಾಶೆ, ನೇತ್ರಾಶೆ, ಬದುಕು ಬಾಳಿನ ಡಂಬಕ್ಕೆ ನಮ್ಮನ್ನು ಒಳಪಡಿಸುತ್ತಾನೆ. ಪ್ರಿಯ ದೇವಜನವೇ, ಒಂದು ಉದಾಹರಣೆಯನ್ನು ನಾನು ನಿಮಗೆ Bible ಇಂದ ಹೇಳುತ್ತೇನೆ. ಅದೇನೆಂದರೆ, ದೇವರಿಂದ ಆರಿಸಲ್ಪಟ್ಟ ನಜರೇಯನೆಂಬ ಅಭಿಷಕ್ತರಾದಂಥ ಒಬ್ಬ ವ್ಯಕ್ತಿ ಈತನು ತನ್ನ ಭಕ್ತರನ್ನು ಕಾಪಾಡುವುದಕ್ಕಾಗಿ ದೇವರು ಏರ್ಪಡಿಸಿಕೊಂಡ ಒಬ್ಬ ವ್ಯಕ್ತಿ Samson ನು. ಆ Samson ನು ನೋಡಿ, ತಾನು ದೇವರ ಶಕ್ತಿಯಿಂದಿರುವ ತನಕ ಯಾರ ಉಪಾಯಗಳು, ಯಾರ ಅಪಾಯಗಳು, ಯಾರ ಕೆಟ್ಟ ಆಲೋಚನೆಗಳು, ಯಾರ ದುಷ್ಟಾಲೋಚನೆಗಳು ಅವನನ್ನು ಏನು ಮಾಡಲಿಕ್ಕೆ ಸಾಧ್ಯವಾಗಲಿಲ್ಲ. ಆದರೆ ಯಾವಾಗ ಆ ಒಂದು Samson ನು ದೆಲೀಲಳ ದಾಸನಾದನೋ, ಯಾವಾಗ ದೆಲೀಲಳ ದಾಸನಾಗಿ ಆಕೆಯ ಮಾತನ್ನು ಕೇಳಲಿಕ್ಕೆ ಹೊರಟನೋ, ಆತನ ಅಸಲಿತನವನ್ನು ಆತನು ಕಳ್ಕೊಂಡ್ಬಿಟ್ಟ. ಆತನೇನು ಮಾಡಿಬಿಟ್ಟ? ದೆಲೀಲಳಿಗೆ ದಾಸಳಾಗಿದ್ದರಿಂದ ತನ್ನ ಶಕ್ತಿಯನ್ನು, ತನ್ನ ದೇವ ಪ್ರಸನ್ನತೆಯನ್ನು, ದೇವರ ಆಶೀರ್ವಾದವನ್ನು ಕಳ್ಕೊಂಡ್ಬಿಟ್ಟ. ಈಗ ಇವನಿಗೆ ನೆಮ್ಮದಿ ಹೋಯಿತು, ಇವನಿಗೆ ಜೀವಿತದಲ್ಲಿ ಮರ್ಯಾದೆ ಹೋಯಿತು. ಇವನನ್ನ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಎಳ್ಕೊಂಡು ಹೋಗ್ತಾ ಇದ್ದಾರೆ, ಮಕ್ಕಳು ಆಟ ಆಡ್ತಾ ಇದ್ದಾರೆ.
ಮಕ್ಕಳು ಆಟ ಆಡುವ ಸ್ಥಿತಿಗೆ Samson ನು ಬಂದುಬಿಟ್ಟಿದ್ದಾನೆ. ಇವತ್ತು ದೇವಜನವೇ, ಎಲ್ಲಿಯವರೆಗೆ ನಮ್ಮ ಆತ್ಮೀಕತೆ, ದೈವ ಪ್ರಸನ್ನತೆ, ದೇವರಲ್ಲಿ ಅಚಲವಾದ ನಂಬಿಕೆ, ದೃಢತೆ ನಮ್ಮಲ್ಲಿ ಇರುವುದಿಲ್ಲವೋ, ಎಲ್ಲರೂ ನಮ್ಮನ್ನು ಆಟ ಆಡ್ಕೊಳ್ಳಿಕ್ಕೆ ಪ್ರಯತ್ನಿಸ್ತಾರೆ, ಎಲ್ಲರೂ ನಮಗೆ ಅಗೌರವ ಸೂಚಿಸಲಿಕ್ಕೆ ಪ್ರಯತ್ನಿಸ್ತಾರೆ, ಎಲ್ಲರೂ ನಮ್ಮ ನೆಮ್ಮದಿಯನ್ನು ಹಾಳು ಮಾಡಲಿಕ್ಕೆ ಪ್ರಯತ್ನಿಸ್ತಾ ಇರ್ತಾರೆ. ಆದರೆ ದೇವಜನವೇ, ಇದುವರೆಗೂ ನೀವು ನೆಮ್ಮದಿಯಿಂದಿದ್ದೀರ ಅಂದರೆ, ನೀವು ಗೌರವದಿಂದಿದ್ದೀರ ಅಂದರೆ, ನೀವು ಒಂದು ಕಡೆಯಿಂದ ಇನ್ನೊಂದು ಕಡೆ ನಿಮ್ಮನ್ನು ತಳ್ಳಲ್ಪಡಲಿಲ್ಲವಾದರೆ, ನೀವೊಂದು ವೇಳೆ ವಾಕ್ಯ ಹೇಳಿದ ಹಾಗೆ ನೀವು ಸೆರೆ ಹೋಗಲಿಲ್ಲ, ಆದ್ದರಿಂದಲೇ ನೀವು ಯಾವ ಆತಂಕ ಭಯ ಇಲ್ಲದೆ ಇದ್ದೀರಾ. ದೇವಜನವೇ, ಎಷ್ಟೋ ಜನರು Samson ನಂತೆ ಕುಡುಕುತನಕ್ಕೆ ದಾಸರಾಗಿರುತ್ತಾರೆ, ವ್ಯಭಿಚಾರಕ್ಕೆ, ಅನ್ಯ ಸ್ತ್ರೀ ಪುರುಷ, ಹಣದಾಶೆಯಿಂದ, ಕಣ್ಣಿಂದ ನೋಡಿದ ಕಾರ್ಯಗಳನ್ನು ಸ್ವಂತ ಮಾಡಿಕೊಳ್ಳಬೇಕೆಂಬ ಆಲೋಚನೆಗಳಿಂದ ಅವ್ರು ಏನು ಮಾಡ್ತಾ ಇರ್ತಾರೆ, ಅದಕ್ಕೆ ದಾಸರಾಗಿ ಹೋಗ್ತಾ ಇರ್ತಾರೆ. ಇದು ನನ್ನ ಪ್ರಿಯ ಸಹೋದರಿ ಸಹೋದರ, ನಿಮ್ಮ ಜೀವಿತದಲ್ಲಿ, ನಿಮ್ಮವರ ಜೀವಿತದಲ್ಲಿ ಯಾವುದಾದರೂ ಒಂದು ದಾಸತ್ವ ಸೆರೆ ಹೋದರೆ ಆಮೇಲೆ ಅವರ ಆಶೀರ್ವಾದವು ಹೋಗುತ್ತದೆ. Devara Vaakya ಹೇಳುತ್ತದೆ, ನಮ್ಮ ಸ್ವಾತಂತ್ರ್ಯ ಹೋಗುತ್ತದೆ. ದೇವರ ವಾಕ್ಯದಲ್ಲಿ ಮೊದಲ ಕೊರಿಂಥದವರಿಗೆ ಬರೆದ ಪತ್ರಿಕೆಯಲ್ಲಿ ಆರನೇ ಅಧ್ಯಾಯ ಹನ್ನೆರಡನೇ ವಾಕ್ಯದಲ್ಲಿ, ಎಲ್ಲ ಕಾರ್ಯಗಳನ್ನು ಮಾಡುವುದಕ್ಕೆ ನನಗೆ ಸ್ವಾತಂತ್ರ್ಯವೇನೋ ಉಂಟು, ಆದರೆ ಎಲ್ಲವೂ ವಿಹಿತವಾಗಿರುವುದಿಲ್ಲ. ಎಲ್ಲ ಕಾರ್ಯಗಳನ್ನು ಮಾಡುವುದಕ್ಕೆ ನನಗೆ ಸ್ವಾತಂತ್ರ್ಯ ಉಂಟು, ಆದರೆ ನಾನು ಯಾವುದಕ್ಕೂ ಒಳಗಾಗುವುದಿಲ್ಲ ಎಂದು ಹೇಳ್ತಾ ಇದ್ದಾನೆ. ಪೌಲ್ನ ಹೇಳುವಂಥ ಮಾತು ಎಷ್ಟು ಒಳ್ಳೆಯದಲ್ವಾ? ಪೌಲ್ ಹೇಳ್ತಾ ಇದ್ದಾನೆ, ಎಲ್ಲ ಕಾರ್ಯಗಳನ್ನು ಮಾಡುವುದಕ್ಕೆ ನನಗೆ ಸ್ವಾತಂತ್ರ್ಯವೇನೋ ಉಂಟು. ನೋಡಿ, ನಿಮಗೂ ಅಷ್ಟೇ, ನನ್ನನ್ನು ಯಾರು ಕೇಳೋದು? ನನ್ನಿಷ್ಟ, ನನ್ನಿಷ್ಟ ಅಂತ ಬಂದರೆ ಮನುಷ್ಯನು ಭಯರಹಿತನಾಗ್ತಾನೆ, ಪಾಪಕ್ಕೆ ಒಳಗಾಗ್ತಾನೆ, ಕೆಟ್ಟತನಕ್ಕೆ ಒಳಗಾಗ್ತಾನೆ. ತಂದೆ ತಾಯಿಗಳು ಕೇಳಂಗಿಲ್ಲ, ಸಮಾಜದವರು ಹೇಳಂಗಿಲ್ಲ, ಯಾರಿಗೂ ಭಯಪಡಲ್ಲ ನಾನು ಅಂದರೆ ಅವರು ಕೆಟ್ಟತನಕ್ಕೆ ಹೋಗ್ತಾ ಇರ್ತಾರೆ. ದೈವ ಭಯವಾದರೂ ಮನುಷ್ಯ ಭಯವಾದರೂ ಇರಬೇಕು, ಯಾವುದಾದ್ರೂ ಒಂದಾದರೂ ಇರಬೇಕು. ಎರಡೂ ಇಲ್ಲದವನನ್ನು ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಪೌಲ್ ಹೇಳ್ತದಾನೆ, ನನಗಿಷ್ಟ ಬಂದ ಪ್ರಕಾರವಾಗಿ ನಾನು ಜೀವಿಸ್ಬೋದು, ಸ್ವಾತಂತ್ರ್ಯ ಇದೆ, ಎಲ್ಲವೂ ವಿಹಿತವಾಗಿರುವುದಿಲ್ಲ, ಸ್ವಾತಂತ್ರ್ಯ ಇದೆ ಅಂತ ಹೇಳಿ ಎಲ್ಲವನ್ನು ನೋಡುವುದಕ್ಕೂ, ತಿನ್ನುವುದಕ್ಕೂ, ಯೋಚಿಸುವುದಕ್ಕೂ, ನಡೆಯುವುದಕ್ಕೂ, ಮಾಡುವುದಕ್ಕೂ ನಾವು ಹೋಗ್ಬಾರ್ದಲ್ವಾ?
ಸ್ವಾತಂತ್ರ್ಯ ಇದೆ, ನನ್ನನ್ನು ಕೇಳೋದು ಯಾರು ಎಂದು ದೇವರನ್ನು ದೇವರು ಕೂಡ ನನ್ನನ್ನು ತಡೆಯೋಕ್ಕಾಗಲ್ಲ ಅಂತ ಅಂದ್ಕೊಂಡ್ಬಿಡ್ತಾರೆ ಕೆಲವರು. ಪ್ರಿಯಜನವೇ, ಪೌಲನು ಮತ್ತೆ ಮೊದಲ ಕೊರಿಂಥದವರಿಗೆ ಬರೆದ ಪತ್ರಿಕೆಯಲ್ಲಿ ಅದೇ ಹತ್ತನೇ ಅಧ್ಯಾಯಕ್ಕೆ ನೀವು ಹೋಗುವಾಗ ಅದರ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ವಚನದಲ್ಲಿ ಎಲ್ಲ ಕಾರ್ಯಗಳನ್ನು ಮಾಡುವುದಕ್ಕೆ ಸ್ವಾತಂತ್ರ್ಯ ಉಂಟು, ಆದರೆ ಎಲ್ಲವೂ ವಿಹಿತವಾಗಿರುವುದಿಲ್ಲ. ಎಲ್ಲ ಕಾರ್ಯಗಳನ್ನು ಮಾಡುವುದಕ್ಕೆ ಸ್ವಾತಂತ್ರ್ಯವುಂಟು, ಆದರೆ ಎಲ್ಲವೂ ಭಕ್ತಿಯನ್ನು ಬೆಳೆಸುವುದಿಲ್ಲ. ಮೊದಲ ವಾಕ್ಯದಲ್ಲಿಯೂ ಈಗ ಓದಿದಂಥ ವಾಕ್ಯದಲ್ಲಿ ಕೊನೆಯ ಭಾಗದಲ್ಲಿ ಎರಡು ಪದಗಳಿದ್ದಾವೆ. ಆದರೆ ನಾನು ಯಾವುದಕ್ಕೂ ಒಳಗಾಗುವುದಿಲ್ಲ. ಅದು ಒಂದನೇ ಅಧ್ಯ ಒಂದನೇ ಕೊರಿಂಥ ಆರು ಹನ್ನೆರಡರಲ್ಲಿ ಹೇಳ್ತದೆ, ಎಲ್ಲದಕ್ಕೂ ನನಗೆ ಸ್ವಾತಂತ್ರ್ಯ ಉಂಟು, ಆದರೆ ಎಲ್ಲ ಒಳ್ಳೇದಲ್ಲ. ಆದರೆ ಅಲ್ಲಿ ಹೇಳ್ತಾನೆ, ನಾನು ಯಾವುದಕ್ಕೂ ಒಳಗಾಗುವುದಿಲ್ಲ. ನಮ್ಮನ್ನ ಒಳಗಾಗಿಸುವುದಕ್ಕೆ ಪ್ರಯತ್ನ ಪಡುತ್ತವೆ, ಆದರೆ ನಾನು ಒಳಗಾಗುವುದಿಲ್ಲ. ದುಷ್ಟರು ನಿಮ್ಮನ್ನು ಕೆಡಿಸಲಿಕ್ಕೆ, ದಾರಿ ತಪ್ಪಿಸಲಿಕ್ಕೆ, ನಿಮ್ಮನ್ನು ಮೋಹಿಸಲಿಕ್ಕೆ, ನಿಮ್ಮನ್ನು ಮೋಸ ಮಾಡಲಿಕ್ಕೆ, ನಿಮ್ಮನ್ನ ಉಪಯೋಗಿಸಿಕೊಳ್ಳಕ್ಕೆ ಕಾಯ್ತಾ ಇರ್ತಾರೆ. ನಿಮ್ಮಂಥವ್ರು ಎಲ್ಲಿ ಸಿಗಬೇಕು? ನಿಮ್ಮಂಥ ಒಳ್ಳೆಯವರು, ಕೇಳದೇ ಇರುವವರು, ಏನು ಹೇಳಿದ್ರು ಮಾಡಿಕೊಡುವಂಥವ್ರು ಇನ್ನೆಲ್ಲಿ ಸಿಗಬೇಕು? ನಿಮ್ಮನ್ನು ಉಪಯೋಗಿಸಿಕೊಳ್ಳುತ್ತಾರೆ ದೇವಜನವಾದರೆ ಅವರು ಪಾಪಕ್ಕೆ ನಿಮ್ಮನ್ನು ಒಳಪಡಿಸದಂತೆ ನೀವು ನಾನು ಒಳಗಾಗಬಾರದು, ನಾವು ಒಳಗಾಗಬಾರದು. ಅದೇ ಮೊದಲ ಕೊರಿಂಥ ಹತ್ತು ಇಪ್ಪತ್ತ ನಾಲ್ಕು ಕೊನೆಯ ವಚನದಲ್ಲಿ, ಆದರೆ ಎಲ್ಲವೂ ಭಕ್ತಿಯನ್ನ ಬೆಳೆಸುವುದಿಲ್ಲ. ಸ್ವಾತಂತ್ರ್ಯವೇನೋ ಇದೆ, ಆದರೆ ಭಕ್ತಿಯಲ್ಲಿ ಬೆಳೆಸುವುದಿಲ್ಲ. ನಾನು ಯಾವುದಕ್ಕೂ ಒಳಗಾಗುವುದಿಲ್ಲ. ಇವತ್ತು ನೀವು ನಾನು ಎಷ್ಟೋ ಶೋಧನೆಗಳನ್ನು, ಎಷ್ಟೋ ತೊಂದರೆಗಳನ್ನು, ಪರಿಶೋಧನೆಗಳನ್ನು, ಆಕರ್ಷಣೆಗಳನ್ನು, ಪಾಪಗಳನ್ನು ಹಾದು ಬಂದಿದ್ದೇವೆ. ಎಷ್ಟೋ ಜನ ಯೌವನ ಪ್ರಾಯದಲ್ಲಿ ಗಂಡನನ್ನು ಕಳ್ಕೊಳ್ಳುತ್ತಾರೆ, ಆದರೆ ಮತ್ತೆ ಅನೈತಿಕತೆಗೆ, ಕೆಟ್ಟ ದಾರಿಗೆ ಹೋಗುವುದಿಲ್ಲ. ಕೆಲವು ಸಾರಿ ಗಂಡನೂ ಅಷ್ಟೇ, ಕೆಲವರು. ಆದರೆ ನಾವು ನೋಡುತ್ತೇವೆ, ಯಾರು ಆ ಪಾಪಕ್ಕೂ ಮೋಹಕ್ಕೂ ಆಕರ್ಷಣೆಗೂ ಒಳಗಾಗದೆ ಇರುತ್ತಾರೋ, ಪರಿಶುದ್ಧತೆಯನ್ನು ಕಾಪಾಡಿಕೊಂಡು ನ್ಯಾಯಯುತವಾದಂಥ ಕಾರ್ಯಗಳನ್ನು ಮಾಡುತ್ತಾರೋ ಅವರು ಪಾಪಕ್ಕೆ ಒಳಗಾಗಿರುವುದಿಲ್ಲ. ಅದಕ್ಕೆ ಪೌಲ್ ಹೇಳ್ತದಾನೆ, ಎಲ್ಲವೂ ಭಕ್ತಿಯನ್ನು ಬೆಳೆಸುವುದಿಲ್ಲ. ಎಚ್ಚರವಾಗಿರಬೇಕು. ಯಾಕೆಂದರೆ ಸೈತಾನನು ಆತನೇನು ಮಾಡ್ತಾ ಇರ್ತಾನೆ, ಕಾಯ್ತಾ ಇರ್ತಾನೆ. ಅದಕ್ಕೆ ತ್ಯಾಗ ಬೇಕಾಗ್ತದೆ. ಕುಡಿಯದೇ ಇರಬೇಕಾದರೂ, ಕೆಟ್ಟದ್ದನ್ನು ಎಲೆಅಡಿಕೆ ಅನಸು ಪಾನು ತಿನ್ನದೇ ಇರಬೇಕಾದರೂ ಸೊ ಏನು ಸುಮ್ಮನೆ ಅಲ್ಲ, ತುಂಬ ತ್ಯಾಗ ಮಾಡಬೇಕಾಗ್ತದೆ. ತುಂಬ ನಮ್ಮನ್ನು ನಾವು ಕಂಟ್ರೋಲ್ ಮಾಡ್ಕೊಳ್ಬೇಕಾಗ್ತದೆ. ಸುಲಭ ಅಲ್ಲವೇ ಅಲ್ಲ ಪ್ರಿಯಜರು, ಸುಲಭ ಅಲ್ಲವೇ ಅಲ್ಲ. ಒಂದು ವೇಳೆ ನಾವು ಅದಕ್ಕೆ ದಾಸರಾಗೋದ್ರೆ, ಆ ಸೆರೆಮನೆಗೆ ನಾವು ಹೋದ್ರೆ ಏನಾಗುತ್ತೆ ಗೊತ್ತಾ? ನಮ್ಮ ಪರಿಮಳ ಹೋಗುತ್ತೆ, ನಮ್ಮ ರುಚಿ ಹೋಗುತ್ತೆ, ನಮ್ಮ ಪರಿಶುದ್ಧತೆ ಹೋಗುತ್ತೆ, ನಮ್ಮ ದೈವಿಕತೆ ಹೋಗುತ್ತದೆ, ದೇವರ ಆಶೀರ್ವಾದ ನಮ್ಮನ್ನು ಬಿಟ್ಟು ಹೋಗುತ್ತದೆ. Samson ನನ್ನ ದೇವರ ಆತ್ಮ ಬಿಟ್ಟು ಹೋಯಿತು.
ಯಾವಾಗ ದೇವರಾತ್ಮವನನ್ನು ಬಿಟ್ಟೋಯ್ತು ಅವನು ಸಾಧಾರಣಕ್ಕಿಂತಲೂ ಸಾಧಾರಣ ಮನುಷ್ಯನಾಗ್ಬಿಟ್ಟ. ಇವತ್ತು ನೀವು ನಾನು ದೊಡ್ಡ ಶ್ರೇಷ್ಠರೇನಲ್ಲ. ದೇವರಾತ್ಮನ ಕೃತ್ಯ ನಮ್ಮಲ್ಲಿ ಇಲ್ಲದೆ ಹೋದರೆ, ನಮ್ಮಲ್ಲಿ ಆತ್ಮನು ಬಿಟ್ಟು ಹೋದರೆ ನಾವು ಸಾಧಾರಣರಿಗಿಂತ ಇನ್ನೂ ಸಾಧಾರಣ. ಅದಕ್ಕೆ ಪೌಲ್ ಹೇಳ್ತಾನೆ, ನಾನು ಈ ಪಾಪವನ್ನು ವಿರೋಧಿಸಬೇಕಾದರೂ, ಇದಕ್ಕೆ ಒಳಗಾಗದೇ ಇರಬೇಕಾದರೂ, ಭಕ್ತಿವೃದ್ಧಿಯನ್ನು ಕೆಡಿಸುವವುಗಳಿಗೆ ದೂರವಾಗಿರಬೇಕಾದರೂ, ನನ್ನ ರುಚಿಯನ್ನು ನನ್ನ ಸುವಾಸನೆಯನ್ನು ಕಾಪಾಡಿಕೊಳ್ಳಬೇಕಾದರೂ ಸುಲಭ ಅಲ್ಲ ಅಂತ ಹೇಳಿ ಒಂದು ವಾಕ್ಯ ಹೇಳ್ತಾನೆ. ಮೊದಲ ಕೊರಿಂಥ ಒಂಬತ್ತನೇ ಅಧ್ಯಾಯ ಇಪ್ಪತ್ತ ಏಳನೇ ವಾಕ್ಯದಲ್ಲಿ, ಇತರರನ್ನ ಹೋರಾಟಕ್ಕೆ ಕರೆದ ಮೇಲೆ ನಾನೇ ಅಯ ಅಯೋಗ್ಯನೆನಿಸಿಕೊಂಡೆನೋ ಎಂಬ ಭಯದಿಂದ ನನ್ನ ಮೈಯನ್ನು ಜಜ್ಜಿ ಸ್ವಾಧೀನಪಡಿಸಿಕೊಳ್ಳುತ್ತೇನೆ. ಅಂದರೆ ಮೈಯನ್ನು ಜಜ್ಜಿ ಅಂತ ಹೇಳಿದ್ರೆ ಕೈನ ಹಿಡ್ಕೊಂಡು, ಏ ಕೈ ಪಾಪ ಮಾಡ್ತೀಯ ಪಾಪ ಮಾಡ್ತೀಯ ಅಂತ ಸುತ್ತಿಗೆ ತಗೊಂಡು ಹೊಡೆಯೋದಲ್ಲ, ಆ ರೀತಿಯಾಗಲ್ಲ. ಆದರೆ ಕಂಟ್ರೋಲ್ ಮಾಡ್ಕೊಳ್ಬೇಕು. ಕಣ್ಣು ನೋಡಬೇಕು ಅನಿಸ್ತದೆ, ಕಿವಿ ಕೇಳಬೇಕು ಅನಿಸ್ತದೆ, ಮನಸ್ಸು ಯೋಚಿಸ್ಬೇಕು ಅನಿಸ್ತದೆ. ಅದನ್ನು ಜಜ್ಜಿ ಸ್ವಾಧೀನಪಡಿಸಿಕೊಂಡನು ಅಂತ ಹೇಳ್ತಾನೆ ಪೌಲ್ನ. ನೋಡಿ ಎಂಥ ಕಾರ್ಯ. ಆದ್ದರಿಂದ ನನ್ನ ಪ್ರಿಯ ದೇವಜನವೇ, Devara Vaakya ಇಬ್ರಿಯರಿಗೆ ಬರೆದ ಪತ್ರಿಕೆಯಲ್ಲಿ ಜಸ್ಟ್ ಓದಿ ತೋರಿಸ್ತಾನೆ. ಹನ್ನೆರಡನೇ ಅಧ್ಯಾಯ ಹದಿನೈದರಿಂದ ಹದಿನೇಳು, ಪರಿಶುದ್ಧತೆ ಇಲ್ಲದೆ ಯಾವನು ಕರ್ತನನ್ನು ಕಾಣುವುದಿಲ್ಲ. ನಿಮ್ಮಲ್ಲಿ ಯಾವನಾದರೂ ದೇವರ ಕೃಪೆಗೆ ತಪ್ಪಿ ಹಿಂಜರಿಯದಂತೆ ಯಾವ ವಿಷವುಳ್ಳ ಬೇರು ನಿಮ್ಮಲ್ಲಿ ಚಿಗುರಿ ಅಸಮಾಧಾನವನ್ನು ಹುಟ್ಟಿಸಿ ಸಭೆಯವರನ್ನು ಕೆಡಿಸದಂತೆ ಯಾವ ಜಾರನಾಗಲಿ Essau ನಂತೆ ಪ್ರಾಪಂಚಿಕನಾಗಲಿ ನಿಮ್ಮಲ್ಲಿ ಇರದಂತೆ ಜಾಗ್ರತೆಯಿಂದ ನೋಡಿಕೊಳ್ಳಿರಿ. ಆ Essau ನ ಬಗ್ಗೆ ಅಲ್ಲಿ ಹೇಳ್ತಾ ಇರ್ತದೆ, ಊಟಕ್ಕೋಸ್ಕರವಾಗಿ ಚೊಚ್ಚಲ ಹಕ್ಕನ್ನು ಅವನು ಮಾರಿಕೊಂಡ, ಆಶೀರ್ವಾದವನ್ನು ಹೊಂದಬೇಕಾಗಿದ್ದವನು ಕೊನೆಗೆ ಅಳುವ ಸ್ಥಿತಿಗೆ ಬಂದನು. ಯಾಕೆಂದರೆ ಅವನ ರುಚಿ ಕಳೆದು ಹೋಯಿತು, Samson ನ ರುಚಿ ಕಳೆದು ಹೋಯಿತು. ಯಾಕೆಂದರೆ ಅವರು ಬೇಜವಾಬ್ದಾರಿ ತೋರಿಸಿದ್ರು. ಇವತ್ತು ನೀವು ನನ್ನ ಪ್ರಿಯ ದೇವಜನವೇ, ಸೆರೆಯಾಗಬಾರದು. ಹೊಟ್ಟೆ ಹಸಿವಿಗೂ, ಕಣ್ಣಿನ ನೋಟಕ್ಕೂ, ಸ್ತ್ರೀಯ ಮೋಹಕ್ಕೂ, ಯಾವುದಕ್ಕೂ ನಾವು ಒಳಗಾಗಿ ನಾವೇನಾದರೂ ನಮ್ಮ ರುಚಿಯನ್ನು ನಮ್ಮ ಸುವಾಸನೆಯನ್ನು ಕಳ್ಕೊಂಡ್ರೆ ಸಾಧಾರಣರಿಗಿಂತ ಸಾಧಾರಣರಾಗಿ ಹೋಗ್ತೇವೆ. ದೇವರ ಆತ್ಮ ನಮ್ಮನ್ನು ಬಿಟ್ಟು ಹೋಗ್ತದೆ. ಇವತ್ತು ದೇವರ ವಾಕ್ಯವನ್ನು ಆಲಿಸುತ್ತಿರುವಂಥ ನೀವು ಖಂಡಿತ ಈ ವಾಕ್ಯದಿಂದ ಉತ್ತೇಜಿಸಲ್ಪಟ್ಟಿದ್ದೀರಿ ಎಂದು ನಾನು ನಂಬುತ್ತಾ ಇದ್ದೇನೆ. ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. ನೀವು ಸುವಾಸನ ಭರಿತರಾಗಿ ರುಚಿಯುಳ್ಳವರಾಗಿರಬೇಕೆಂದು ನಾನು ಪ್ರಾರ್ಥನೆ ಮಾಡ್ತೇನೆ. ಯಾಕೆ ದೇವರ ವಾಕ್ಯ ಹೇಳ್ತದೆ, ಉಪ್ಪು ಸಪ್ಪಗಾದರೆ ಅದಕ್ಕೆ ಇನ್ಯಾವುದರಿಂದ ರುಚಿ ಬಂದಿತ್ತು, ಅದನ್ನು ಹೊರಗಡೆ ಹಾಕಿ ತುಳಿಯುವುದಕ್ಕೆ ಹೊರತು ಬೇರೇನು ಕೆಲಸಕ್ಕೂ ಬರೋದಿಲ್ಲ. ಸುಡುವುದಕ್ಕೆ ಕಟ್ಟಿಗೆಯನ್ನು ಉಪಯೋಗಿಸುವಂತೆ ಆಗಬಾರ್ದು. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಮದೇವರೇ, ನಿನ್ನ ವಾಕ್ಯವು ಸತ್ಯ ಸ್ವಾಮಿ. ಅಪ್ಪ, ನಾವು ಅನೇಕ ಸಾರಿ ನೆಮ್ಮದಿ ಕಳ್ಕೊಳ್ತೇವೆ.
ದೇವರೇ, ಗೌರವ ಕಳ್ಕೊಳ್ತೇವೆ. ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ನಮ್ಮನ್ನು ಹಾಕ್ತಾರೆ. ಕಾರಣ ನಾವು ಸೆರೆಯಾಗಿದ್ದೇವೆ. ಕರ್ತನೇ, ಕೆಲವು ಸಾರಿ ನಾವು ಸೆರೆಯಾಗುವುದು ಸಾಲ ತೆಗೆದುಕೊಳ್ಳುವುದರಿಂದ. ಕರ್ತನೇ, ಕೆಲವರಿಗೆ ನಮ್ಮ ಗುಟ್ಟನ್ನು ಬಿಚ್ಚಿಕೊಡುವುದರಿಂದ, ನಾವು ಶರೀರಾಶೆ, ನಮ್ಮ ನೇತ್ರಾಶೆ, ಬದುಕು ಬಾಳಿನ ಡಂಬದಿಂದ ಇನ್ನೊಬ್ಬರಿಗೆ ತೋರಿಸಿ ಅವರು ನಮ್ಮನ್ನು ಬ್ಲ್ಯಾಕ್ ಮೇಲ್ ಮಾಡಲಿಕ್ಕೆ ಪ್ರಾರಂಭಿಸ್ತಾರಪ್ಪ. ಹೌದಪ್ಪ ಕರ್ತನೆ, ಯಾಕೆಂದರೆ ನಾವು ಅವ್ರಿಗೆ ನಾವು ಸೆರೆಯಾಗ್ಬಿಟ್ಟಾಗ ಅವರು ನಮ್ಮನ್ನು ಉಪಯೋಗಿಸಿಕೊಳ್ಳಲಿಕ್ಕೆ ನೋಡುತ್ತಾರೆ. ನಮ್ಮನ್ನು ಬೇಕಾ ಬಿಟ್ಟಿಯಾಗಿ ಅವರು ನಮ್ಮನ್ನು ಉಪಯೋಗಿಸಿಕೊಳ್ಳುತ್ತಾರೆ. ಯೇಸು ಕ್ರಿಸ್ತನ ನಾಮದಲ್ಲಿ ಇವತ್ತು ನಾವು ಪ್ರಾರ್ಥಿಸ್ತೇವೆ. ದಯಾಮಯನಾದ ಕರ್ತನೇ, ಈ ಪ್ರಾರ್ಥನೆಯಲ್ಲಿ ಏಕೀಭವಿಸುತ್ತಿರುವಂಥ ಎಲ್ಲ ನನ್ನ ಪ್ರೀತಿಯ ಸಹೋದರ ಸಹೋದರಿಯರ ಜೀವಿತದಲ್ಲಿ ಒಂದು ವೇಳೆ ಕರ್ತನೇ ಅವರ ರುಚಿಯನ್ನು ಕಳ್ಕೊಂಡಿದ್ದರೆ, ಅವರವರು ಅವರ ಕುಟುಂಬಕ್ಕೆ ಸಂಬಂಧಪಟ್ಟವರು ದೇವರೇ ಸುವಾಸನೆಯನ್ನು ಕಳ್ಕೊಂಡಿದ್ದರೆ, ಏಸಾವನಂತೆ Samson ನಂತೆ ಅವರೇನಾದರೂ ತಮ್ಮ ಸ್ಥಾನವನ್ನು ಬಿಟ್ಟು ಕೊಟ್ಟಿರುವುದಾದರೆ, ನಜರೇತಿನ ಯೇಸು ನಾಮದಲ್ಲಿ Essau ನು ಹೊಟ್ಟೆ ಹಸಿವಿನಿಂದ ಕರ್ತನೇ ಅಪ್ಪ ದೇವರೇ ಒಂದು ರುಚಿಯಾದ ಪದಾರ್ಥಗಳನ್ನು ಕಂಡಿದ್ದರಿಂದ, ಅಪ್ಪ ಈ Samson ನು ದೆಲೀಲಳ ಮಾಯೆಗೆ ಬಿದ್ದದ್ದರಿಂದ ಅವರು ಅವರ ಸುವಾಸನೆಯನ್ನು ರುಚಿಯನ್ನು ಕಳ್ಕೊಂಡು ದೈವ ಪ್ರಸನ್ನತೆಯನ್ನು ಅವರು ಕಳ್ಕೊಂಡ್ರು ಕರ್ತನೆ. ಅಪ್ಪ, ನಾವು ಆ ರೀತಿಯಾಗಿರುತ್ತೆ ನಮ್ಮ ರುಚಿಯನ್ನು ನಾವು ಕಾಪಾಡಿಕೊಳ್ಳುವುದಕ್ಕೆ ಸಹಾಯ ಮಾಡಿಕೊಡು. ಮಾತ್ರವಲ್ಲದೆ ಈ ದೇವಭಕ್ತರು ಏನನ್ನು ಆಶಿಸ್ತಾ ಇದ್ದಾರೋ, ಏನನ್ನು ಪ್ರಾರ್ಥಿಸ್ತಾ ಇದ್ದಾರೋ, ಏನನ್ನು ಎದುರು ನೋಡುತ್ತಾ ಇದ್ದಾರೋ, ನೀವು ಇವರಿಗೆ ಅನುಗ್ರಹಿಸಿಕೊಡಬೇಕೆಂದು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಈ ದಿನವನ್ನು ಆಶೀರ್ವಾದಕರವಾಗಿ ಮಾಡಿಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ದುಃಖವನ್ನು ತೆಗೀರಿ, ರೋಗವನ್ನು ತೆಗೀರಿ, ಸಾಲಬಾಧೆಯನ್ನು ತೆಗೀರಿ, ಕುಟುಂಬದಲ್ಲಿ ಅನೈತಿಕತೆ, ಕೆಟ್ಟತನ, ದುಷ್ಟತನ, ಕುಡುಕತನ ಎಲ್ಲ ದೇವರ ಬಾಧೆಗಳಿಂದ ಬಿಡಿಸಿರಿ ಎಂದು ಪ್ರಾರ್ಥನೆ ಮಾಡ್ತಾ ಇದೆ. ಆರೋಗ್ಯವನ್ನು ಹೇರಳವಾಗಿ ಅನುಗ್ರಹಿಸಿರಿ, ಎಲ್ಲ ದುಷ್ಟನ ಕಾರ್ಯಗಳಿಂದ ಲಯಪಡಿಸಿರಿ, ಶಾಪ ಪಾಪಗಳಿಂದ ಬಿಡಿಸಿರಿ. ನಿನ್ನ ಪ್ರಿಯ ಮಕ್ಕಳನ್ನಾಗಿ ಇವರನ್ನು ಅಭಿಷೇಕಿಸಬೇಕೆಂದು ನಮ್ಮ ಕರ್ತನು ರಕ್ಷಕನು ಒಡೆಯನಾದಂಥ ನಜರೇತಿನ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿಯುಳ್ಳ ದೇವಜನವೇ, shalom. Praise the Lord Jesus.